ಹೆಣ್ಮಕ್ಳಿಗೆ ಅದು ಸಾಧ್ಯ ಆಗ್ತಾ ಇಲ್ಲ. ಈಗಿನ ಕಾಲದಲ್ಲಿ ಏನಂದರೆ ಹೆಣ್ಮಕ್ಳನ್ನು ಕೆಲ್ಸಕ್ಕೆ ಕಳಿಸಿ ಅವ್ರ ದುಡ್ಡಲ್ಲೇ ಸಂಪಾದನೆ ಮಾಡಿಸ್ಕೊಳ್ಳೋಂಥ ಹುಡುಗರು ಗಂಡ ಬಂದ್ಬಿಟ್ಟು ಏನಂತ ಹೇಳಿದ್ರೆ ನಮ್ಮನ್ನು ನೋಡ್ಕೊತಾನೆ, ನಮ್ಗೆ ಅಷ್ಟೋ ಇಷ್ಟೋ ಇದು ಮಾಡ್ತಾನೆ. ನಾನು ನಮಸ್ತೆ ಎಲ್ರಿಗೂ, welcome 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 to my YouTube channel. ಇವತ್ತಿನ ಒಂದು ಬ್ಲಾಗ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಮತ್ತು ತುಂಬ ಜನ ಒಳ್ಳೆ ಕಮೆಂಟ್ ಹಾಕಿದ್ದೀರಾ, ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದೀರಾ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೇನೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ನಮಗೆ ತುಂಬ ಜನ ಕ್ವಶನ್ಸ್ ಕೇಳಿದ್ದೀರಾ. ಆ ಕ್ವಶನ್ಸ್ಗೆ ಸಂಬಂಧಪಟ್ಟಂತೆ ಈ ಒಂದು ಬ್ಲಾಗ್ನಲ್ಲಿ ನಾವು ನೋಡೋಣ. ಯಾಕಂತ ಹೇಳಿದ್ರೆ ನನಗೆ ತುಂಬ ಜನ ಕಮೆಂಟ್ ಹಾಕಿರೋದು ಮತ್ತು ತುಂಬ ಜನ ಕ್ವಶನ್ಸ್ ಕೇಳಿರೋದು. ಅಮ್ಮ ನಿಮಗೆ ಏನು ಅಂದರೆ ಏನು ಕ್ವಶನ್ಸ್ ಕೇಳಿದ್ದಾರೆ ಅದನ್ನೆಲ್ಲರೂ ಒಂದ್ಸತಿ ಇದು ಮಾಡಿಬಿಡ್ತೀನಿ. ಸೊ ಅದ್ರ ಬಗ್ಗೆ ಇವತ್ತು ಒಂದು ಡಿಸ್ಕಷನ್ ಮಾಡೋಣ. ಯಾಕಂತ ಹೇಳಿದ್ರೆ ತುಂಬ ಯಾಕಂದರೆ ತುಂಬ ಜನ ಇದು ಮಾಡ್ತಾರೆ. ಸೊ ಅದಕ್ಕೋಸ್ಕರ ಓಕೆನಾ, ಎಲ್ರಿಗೂ welcome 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 to my YouTube channel. ಏನಾದರೂ ನನ್ನರಲ್ಲಿ ತಪ್ಪು ಏನಾದರೂ ಇದ್ದಿತ್ತು ಅಂದರೆ, ಏನಾದರೂ ನಾನು ತಿದ್ಕೋಬೇಕು, ಇಲ್ಲ ನನ್ನ ಬಗ್ಗೆ ಏನಾದರೂ ವೀಡಿಯೋಸ್ ಮಾಡಬೇಕು ಅಂದರೆ ದಯವಿಟ್ಟು ಕಮೆಂಟ್ ಹಾಕಿ. ನೀವು ಕಮೆಂಟ್ ಹಾಕಿದ್ರೆ ನಾನು ಕಾಯ್ತಾ ಇರ್ತೀನಿ. ನಿಮ್ಮ ಕಮೆಂಟ್ಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಿಮ್ಮ ಕಮೆಂಟ್ ಮಾಡಿದ ತಕ್ಷಣ ಅದಕ್ಕೆ ಸಂಬಂಧಪಟ್ಟಂತೆ ಲಾಗ್ನ ಮಾಡ್ತೀನಿ, ಓಕೆನಾ. ನೀವು ಯಾವುದ್ರ ಬಗ್ಗೆ ವೀಡಿಯೋಸ್ಗಳನ್ನ ಕೇಳ್ತಾ ಇದ್ದೀರಾ, ನೀವು ಯಾವುದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಇಷ್ಟಪಡ್ತೀರಾ, ಅದನ್ನು ಖಂಡಿತವಾಗ್ಲೂ ನಾನು ತಿಳಿಸ್ಕೊಡುವಂಥದ್ದು ನನ್ನ ಜವಾಬ್ದಾರಿ ಅಂತ ಅಂದ್ಕೊಂಡು ಇದು ಮಾಡ್ತೀನಿ. ಸೊ ಇವತ್ತಿನ ಒಂದು ಕ್ವಶನ್ಸ್ಗೆ ಸ್ಟಾರ್ಟ್ ಮಾಡೋಣ. ಅಮ್ಮ, ನಿಮ್ಮದ್ರಲ್ಲಿ ಮದುವೆ ಆಗ್ತೀವಿ ಆಗಬೇಕು, ಮದುವೆ ಆಗಿ ಇರ್ತೀವಿ, ಸಂಸಾರ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ನೀವು ಎಲ್ಲರಂತೆ ಜೀವನ ಜೀವನ ನಡೆಸಲು ಸೂಕ್ತವಾಗಿದ್ದೀರಾ? ಮದುವೆ ಅನ್ನುವಂಥದ್ದು ನಮ್ಮ ಹಣೆ ಬರ. ಯಾಕಂತ ಹೇಳಿದ್ರೆ ನಮಗೆ ಸಿಕ್ಕುವಂಥ ಹುಡುಗ, ನಮ್ಮನ್ನು ಇಷ್ಟಪಡುವಂಥ ಹುಡುಗ, ನಮ್ಮನ್ನು ಸಾಕುವಂಥ ಹುಡುಗ ತುಂಬ ಕಷ್ಟ ರೀ. ಯಾಕೆಂದರೆ ನಮ್ಮ ಜೀವನದಲ್ಲಿ ನಮ್ಮನ್ನು ಕೂರಿಸಿ ಸಾಕಿ ನಮಗೆ ಹೋಗಿ ಒಂದು ತುತ್ತು, ಯಾಕಂದರೆ ಹೆಣ್ಮಕ್ಳಿಗೆ ಅದು ಸಾಧ್ಯ ಆಗ್ತಾ ಇಲ್ಲ. ಈಗಿನ ಕಾಲದಲ್ಲಿ ಏನಂದರೆ ಹೆಣ್ಮಕ್ಳನ್ನು ಕೆಲ್ಸಕ್ಕೆ ಕಳಿಸಿ ಅವ್ರ ದುಡ್ಡಲ್ಲೇ ಸಂಪಾದನೆ ಮಾಡಿಸ್ಕೊಳ್ಳೋಂಥ ಹುಡುಗರು ಇರುವಂಥ ಕಾಲದಲ್ಲಿ ನಮ್ಮನ್ನು ಕೂರಿಸಿ ನಮಗೆ ಒಂದು ತುತ್ತು ಅನ್ನ ಹಾಕಿ, ನೀನು ಮನೆ ಬಿಟ್ಟು ಈಚೆ ಕಡೆ ಹೋಗಬೇಡ, ಕೆಲ್ಸಕ್ಕೆ ಹೋಗಬೇಡ, ನಾವು ನೋಡ್ ಮನೆ ನೋಡ್ಕೊತೀವಿ ಅಂತ ಹೇಳೋರು ತುಂಬ ಕಡಿಮೆ. ಬಟ್ ಏನಂದರೆ ನಮ್ಮದ್ರಲ್ಲಿ ಮದುವೆ ಆದಮೇಲೆ ಒಂದು ಗಂಡಿಗೆ ಮತ್ತು ನೀವಾಗ ಒಂದು ಗಂಡು ಹೆಣ್ಣು ಯಾವ ರೀತಿ ಒಂದು ಸಂಸಾರ ಮಾಡ್ತಾರೆ, ಆ ಒಂದು ಸಂಸಾರ ಅದೇ ರೀತಿ ನಾವು ಒಂದು ಸಂಬಂಧವನ್ನು ಸಂಸಾರ ಮಾ ಮಾಡೋದಕ್ಕೆ ಅರ್ಹರಾಗಿರ್ತೀವಿ. ಇದರಲ್ಲಿ ಯಾವುದೇ ರೀತಿಯಾದಂಥ ಏನೂ ಇರಲ್ಲ. ಬಟ್ ಏನಂದರೆ ನಮಗೆ ಸಿಕ್ಕುವಂಥ ಹುಡುಗ ನಮಗೆ ಮದುವೆ ಆಗೋಕ್ಕೆ ಒಪ್ಕೊಂಡು ನಮ್ಮ ಜೊತೆ ಇರುವಂಥದ್ದು ಮುಖ್ಯ, ಮತ್ತು ನಮ್ಮನ್ನು ಪ್ರೀತಿಸೋರು ಮುಖ್ಯ, ನಮ್ಮನ್ನು ಪ್ರೀತಿಸಿ ನಮ್ಮನ್ನು ನೋಡ್ಕೊಳ್ಳೋರು ಮುಖ್ಯ.
ಇದ್ರ ಬಗ್ಗೆ ಆವಾಗಲೇ ಹಿಂದಿನ ವಿಡಿಯೋದಲ್ಲೂ ತುಂಬ ಹೇಳ್ಬಿಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಅಷ್ಟೊಂದು ನಾವು ಚರ್ಚೆ ಮಾಡುವಂಥದ್ದು ಬೇಡ. ಸೊ ಅದಕ್ಕೋಸ್ಕರ ನಾವೊಂದು ಏನಂತ ಹೇಳಿದ್ರೆ ಮುಂದಕ್ಕೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೆ ಹುಡುಗ ಸಿಗಲ್ಲ, ಎಲ್ಲರಿಗೂ ಇದು ಮಾಡಲ್ಲ. ಈಗ ನಾನು ಮದುವೆ ಆಗಿದ್ದೀನಿ, ನನ್ನ ಗಂಡ ಬಂದುಬಿಟ್ಟು ಏನು ಅಂತ ಹೇಳಿದ್ರೆ ನಮ್ಮನ್ನು ನೋಡ್ಕೊತಾನೆ, ನಮ್ಗೆ ಅಷ್ಟೋ ಇಷ್ಟೋ ಇದು ಮಾಡ್ತಾನೆ. ನಾನು ಸಂಪಾದನೆ ಮಾಡ್ತೀನಿ, ಅವರು ಸಂಪಾದನೆ ಮಾಡ್ತಾರೆ. ನಾನು ನನ್ನ ಜೀವನ ನನಗೆ, ಅವ್ರ ಜೀವನ ಅವ್ರಿಗೆ, ಅವರು ಅವ್ರ ಪಾಡಿಗೆ ಅವರಿದ್ದಾರೆ, ನಾನು ನನ್ನ ಪಾಡಿಗೆ. ಯಾಕಂದರೆ ನಮ್ಮ ಜೀವನದಲ್ಲಿ ಏನು ಅಂತ ಹೇಳಿದ್ರೆ ಅವ್ರಿಗೆ ನಾನು ಯಾವುದೇ ರೀತಿಯಾದಂಥ ಕಷ್ಟ ನೋವುಗಳ್ನ ಕೊಟ್ಟಿಲ್ಲ. ಸೊ ಅವರು ನನಗೆ ಯಾವುದೇ ರೀತಿಯ ಕಷ್ಟ ನೋವುಗಳ್ನ ಕೊಟ್ಟಿಲ್ಲ. ಬಟ್ ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಖುಷಿಯಾಗಿ ಇಟ್ಕೊಂಡಿದ್ದಾರೆ. ಸೊ ಎಲ್ಲರಿಗೂ ಒಬ್ಬೊಬ್ರಿಗೂ ಒಂದೊಂದು ಥರ ಇದೆ. ಬಟ್ ನಮ್ಮದ್ರಲ್ಲಿ ನೂರಕ್ಕೆ ಎಪ್ಪತ್ತು ಎಂಬತ್ತು ಪರ್ಸೆಂಟು ನಮ್ಮನ್ನು ನೋಡ್ಕೊಳ್ಳೋದು ತುಂಬ ಕಷ್ಟ, ನಮ್ಮ ಜೊತೆ ಇರೋದು ತುಂಬ ಕಷ್ಟ, ನಮ್ಮ ಜೊತೆ ಇದ್ದು ಹೊಂದಾಣಿಕೆ ನಡೆಸೋವಂಥದ್ದು ಇದೆಯಲ್ಲ ಅದು ತುಂಬ ಕಷ್ಟ. ಈಗಿನ ಇದರಲ್ಲಿ ಜನ್ರೇಷನ್ ಸ್ವಲ್ಪ ಸ್ಟಾರ್ಟ್ ಆಗ್ತಾ ಇದೆ ನೋಡ್ಕೊಳ್ಳುವಂಥದ್ದು, ನಮ್ಮದ್ರಲ್ಲಿ ಮೆಚುರಿಟಿ ಬರ್ತಾ ಇದೆ. ನಮಗೂ ಡಿಸೈಡ್ ಮಾಡೋದಕ್ಕೆ ಎಲ್ರೂ ಸೂಕ್ತ ಅಲ್ಲ, ಎಲ್ರೂ ನಾವು ಡಿಸೈಡ್ ಮಾಡಿಬಿಡಲ್ಲ ಅಲ್ವಾ. ಸೊ ಅದನ್ನು ನೋಡಿ ತೀರ್ಮಾನ ಮಾಡ್ತಾ ಇದ್ದೀವಿ. ಎರಡನೇ ಕ್ವಶನ್ಗೆ ಹೋಗೋಣ. ಅಮ್ಮ, ನೀವು ಮದುವೆ ಆಗ್ತೀರಾ, ನಿಮಗೆ ಗರ್ಭಕೋಶ ಇರುತ್ತಾ? ನೀವು ಗರ್ಭಕೋಶ ಇದ್ದು ನೀವೇನಾದರೂ ಮಕ್ಕಳು ಆಗುತ್ತಾ ನಿಮಗೆ? ನೀವು ಸಂ ಮದುವೆ ಆಗಿ ಸಂಸಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಸಂಸಾರ ಮಾಡುವಾಗ ನಿಮ್ಗೆ ಮಾಡ್ತೀರಾ? ಈಗ ನಾವೆಲ್ಲ ಮದುವೆ ಆದಮೇಲೆ ನಮಗೆ ಮಕ್ಕಳಾಗುತ್ತೆ ವರ್ಷ ಎರಡು ವರ್ಷದಲ್ಲಿ, ನಿಮಗೂ ಆಗುತ್ತಾ? ಖಂಡಿತ ನಮಗೆ ಮಕ್ಕಳು ಆಗಲ್ಲ. ಆ್ಯಸ್ ಎ ನಾನು ಟ್ರಾನ್ಸ್ಜೆಂಡರ್, ನನ್ನ ನಮಗೆ ಮಕ್ಕಳಾಗೋದು ನೂರಕ್ಕೆ ನೂರು ಪರ್ಸೆಂಟ್ ಇಲ್ಲ, ನಮಗೆ ಮಕ್ಕಳಾಗೋ ಸಾಧ್ಯತೆ ಇಲ್ಲ. ಯಾಕೆಂದರೆ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಗರ್ಭಕೋಶ ಇಲ್ಲ, ನಾವು ಯಾವುದೇ ಮೆನ್ಸಸ್ ಆಗಲ್ಲ, ಗರ್ಭಕೋಶ ಇರಲ್ಲ, ಮತ್ತು ನಾವೂ ಪಿರಿಯಡ್ ಆಗಲ್ಲ. ನಿಮಗೆ ಹೊರ್ಗಡೆ ಆಗ್ತಾರೆ ಇದೆಲ್ಲ ಅಂತಾರಲ್ಲ ಹೆಣ್ಮಕ್ಳು, ಆ ಥರ ನಮಗೆ ಯಾವುದು ಅದು ಆಗಲ್ಲ. ಸೊ ನಮ್ಮದ್ರಲ್ಲಿ ಯಾವುದೇ ಕಾರಣಕ್ಕೂ ಅಂಡಾಶಯ ಉತ್ಪತ್ತಿ ಆಗದೇ ಇರೋ ಕಾರಣ ನಮ್ಮದ್ರಲ್ಲಿ ಮಕ್ಕಳಾಗುವ ಸಾಧ್ಯತೆ ಇಲ್ಲ. ಇದರಲ್ಲಿ ಮಕ್ಕಳಾಗಿಲ್ಲ ಅನ್ನೋದೊಂದು ಬಿಟ್ಟರೆ ಇನ್ನು ನಾವು ಎಲ್ಲ ರೀತಿಯಲ್ಲೂ ಹೆಣ್ತನವನ್ನು ಅನುಭವಿಸ್ತೀವಿ. ನಮಗೆ ಮಕ್ಕಳಾಗಿಲ್ಲ ಅಂದರೆ ನಾವು ನಮ್ಮ ಥರ ಇರುವಂಥವ್ರನ್ನ ಮಕ್ಕಳಾಗಿ ಮಾಡ್ಕೊತೀವಿ, ಇಲ್ಲಾಂದರೆ ನಾವು ಅಡಾಪ್ಟ್ ಚೈಲ್ಡ್ ಮಾಡ್ಕೊಂಡಿದ್ದೀವಲ್ಲ, ಅಡಾಪ್ಟ್ ಚೈಲ್ಡ್ಗಳನ್ನ ಮಾಡ್ಕೊತೀವಿ, ಇಲ್ಲಾಂದರೆ ಮಕ್ಕಳನ್ನ ನಾವು ದತ್ತು ತಗೊಂಡು ಇದು ಮಾಡ್ಕೊತೀವಿ. ನಮ್ಮ ಥರ ಇರುವಂಥ ಮಕ್ಕಳುಗಳು ಬಂದರೆ ನಮ್ಮ ಥರ ಇರೋ ಮಕ್ಕಳನ್ನ ನಾವು ಚೇಲ ಅಂತ ಮಾಡ್ಕೊತೀವಿ. ಅವ್ರ ಮಕ್ಳು ಬಂದರೆ ಅವ್ರಿಗೆ ಅವ್ರ ಚೇಲ, ಅವ್ರಿಗೆ ಅವ್ರ ಚೇಲ, ಆ ಥರ ಮಾಡ್ಕೊಂಡು ಹೋಗ್ತೀವಿ. ಇದರಿಂದ ನಮ್ಮ ವಂಶ ಅಂದರೆ ನಮ್ಮ ಒಂದು ಕ್ಯಾಟಗರಿ ಬೆಳೀತಾ ಹೋಗುತ್ತೆ. ಅದಕ್ಕೆ ನಾವು ನಮ್ಮ ವಂಶ ವೃದ್ಧಿಸೋಕ್ಕೆ ಈ ಥರ ಒಂದು ಇದನ್ನು ಮಾಡ್ತೀವಿ. ಇದರಲ್ಲಿ ನಾವು ಯಾವುದೇ ರೀತಿಯಾದಂಥ ನಾವು ಪ್ರೆಗ್ನೆಂಟಾಗಿ ಇದು ಮಾಡಿಲ್ಲ. ಇದು ನಮಗೆ ದೇವರು <laughs> ಮಾಡಿರುವಂಥ ಒಂದು ಅನ್ಯಾಯ. ಯಾಕೆ ಅಂತ ಹೇಳಿದ್ರೆ ನಮಗೆ ಹೆಣ್ಣು ಮನಸ್ಸಿದೆ, ಒಂದು ಮಗುನ ಸಾಕುವಂಥ ಒಂದು ಇದಿದೆ. ಬಟ್ ಏನಂದರೆ ನಮಗೂ ಒಂದು ಮಗು ಕರುಣಿಸಿದ್ರೆ ಖಂಡಿತವಾಗ್ಲೂ ನಾನು ಸಾಕ್ತಿದ್ನೋ ಏನೋ. ನನಗೆ ಎಷ್ಟೋ ಜನ ಕೇಳಿದ್ದಾರೆ, ನೀವೇನು ಪ್ರೆಗ್ನೆಂಟ್ ಆಗಲ್ವಾ, ನೀವೇನು ಇದಾಗಲ್ವಾ, ನಿಮಗೆ ಮಕ್ಕಳಾಗಲ್ವಾ ಅಂದ್ಕೊಂಡು. ಸೊ ನೀವು ಅದು ಕೇಳಿದಾಗ ನಮಗೆ ಎಷ್ಟು ನೋವಾಗುತ್ತೆ ಗೊತ್ತಾ, ನಮಗೆ ಒಂಥರ ಜೀವ ಹಿಂಡ್ದಂಗೆ ಆಗುತ್ತೆ. ಎಷ್ಟೋ ಸತಿ ನಾನು ಹತ್ಬಿಟ್ಟಿದ್ದೀನಿ ಕುತ್ಕೊಂಡು. ಯಾಕೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಒಂದು ಫ್ಯಾಮಿಲಿ ಅಂತ ಹೇಳಿದ್ರೆ ಅವ್ರದ್ರಲ್ಲಿ ಬಾಂಡಿಂಗ್ ಇರುತ್ತೆ, ಒಂದು ಬ್ಲಡ್ ಬ್ಲಾ ಒಂದು ರಕ್ತ ಸಂಬಂಧ ಅನ್ನೋದು. ಈಗ ತಾಯಿ ಮತ್ತು ತಂದೆ ಒಂದು ಮಗು ಅಂತ ಹೇಳಿದ್ರೆ ಅವ್ರ ಮೂರು ಜನದಲ್ಲೂ ಒಂದು ಲಿಂಕಪ್ ಇರುತ್ತೆ. ಸೊ ಅದು ಬೆಳೆಯೋದ್ರಿಂದನೇ ಅವ್ರ ಸಂಸಾರ ಗಟ್ಟಿ ಆಗ್ತಾ ಹೋಗೋದು. ಇದರಿಂದ ಸಂಸಾರದಲ್ಲಿ ಯಾವುದೇ ಬಿರುಕಾದ್ರೂ ಅದು ಒಂದು ಪ್ಯಾಚಪ್ ಆಗ್ತಾ ಹೋಗುತ್ತೆ. ಸೊ ಆ ಪ್ಯಾಚಪ್ ನಮ್ಮಲ್ಲಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೆ ಯಾವುದೇ ರಕ್ತ ಸಂಬಂಧದಿಂದ ಮಗುನ ಎತ್ಕೊಡುವಂಥ ಒಂದು ಆ ದೇವ್ರು ನಮಗೆ ಕೊಟ್ಟಿಲ್ಲ. ಸೊ ನಾವು ಇವತ್ತಿಗೂ ನಾನು ಆ ದೇವ್ರನ್ನ ಶಪಿಸ್ತೀನಿ, ದೇವರೇ ನನಗೆ ಅನ್ಯಾಯ ಮಾಡಿದೆ, ನನಗೆ ಅಂತಲ್ಲ ಎಷ್ಟೋ ಟ್ರಾನ್ಸ್ಜೆಂಡರ್ಸ್ಗೆ ಹೆಣ್ಣಿನ ಮನ್ಸು ತುಂಬ್ತೀಯ, ಹೆಣ್ಣಿನ ಮನ್ಸನ್ನ ಒಳಗಡೆ ಇಡ್ತೀಯ, ಆ ಹೆಣ್ಣಿನ ಮನ್ಸು ಥರನೇ ನಮಗೂ ಯಾಕೆ ಹೆಣ್ಣಿನ ದೇಹ ಕೊಡಲ್ಲ? ಹೆಣ್ಣಿನ ಮನ್ಸು ಕೊಟ್ಟಿದ್ಯಾ, ನಮಗೂ ಹೆಣ್ಣಿನ ದೇಹ ಕೊಟ್ಟಿದ್ರೆ ನಾವು ಒಂದು ತಾಯ್ತನನ ಅನುಭವಿಸ್ಬೋದು. ನಾನು ಪ್ರೆಗ್ನೆಂಟ್ ಆಗಬೇಕು, ನನಗೆ ಹೊಟ್ಟೆ ಒಳಗಡೆ ಮಗು ಇರಬೇಕು, ನನಗೆಲ್ಲ ತುಂಬ ಆಸೆ ಇದೆ. ಬಟ್ ಯಾಕೆಂದರೆ ಒಂದು ಬಂಜೆ ಅಂತ ಹೇಳ್ತಾರೆ ಪಪ್ಪಾಚೆ, ಅವರ ಕಷ್ಟ ಏನು ಅಂತ ನಾನು ಅನುಭವಿಸ್ಬಿಟ್ಟಿದ್ದೀನಿ ಕಣ್ರಿ. ಒಂದು ಬಂಜೆ ಅಂದ್ಬಿಡ್ತಾರೆ, ಏ ನಿನ್ನ ಗೊಡ್ಡಿ ಕಡೆ, ನೀನು ಬಂಜೆ ಕಡೆ ಅಂತಾರೆ ಹಳ್ಳಿ ಕಡೆ ಎಲ್ಲ. ಅವ್ರ ಕೈಲಿ ಅಡುಗೆ ಮಾಡಿಸಿ ಊಟ ಮಾಡಲ್ಲ, ಅವ್ರ ಕೈಲಿ ಟೀ ಕಾಫಿ ಕುಡಿಯಲ್ಲ, ಎಷ್ಟೋ ಜನ ಇದು ಮಾಡ್ತಾರೆ. ಸೊ ಅವ್ರ ನೋವೇನು ಅಂತ ನಾವು ಅನುಭವಿಸಿದ್ದೀವಿ ಕಣ್ರಿ. ನಮಗೆ ನನ್ನ ಈ ಜೀವನದಲ್ಲಿ ನನಗೆ ಸಿಕ್ಕಾಪಟ್ಟೆ ಅದು ಎಕ್ಸ್ಪೀರಿಯನ್ಸ್ ಆಗ್ಬಿಡ್ತು. ಯಾಕೆಂದರೆ ನಾವು ಒಂದು ತಾಯ್ತನ ಅಂತ ಅನ್ನಿಸ್ದಾಗ ನಮಗೆ ಯಾಕೆ ಈ ಒಂದು ತಾಯ್ತನನ ಅನುಭವಿಸೋವಂಥ ಒಂದು ಶಕ್ತಿ ಕೊಟ್ಟಿಲ್ಲ ದೇವರು. ದೇವ್ರು ಎಷ್ಟು ನಮಗೆ ಅನ್ಯಾಯ ಮಾಡಿಬಿಟ್ಟ. ಯಾಕಂದರೆ ನಾವು ಒಂದು ಪ್ರೆಗ್ನೆಂಟ್ ಆಗಿದ್ದರೆ ಯಾವ ಥರ ಇರ್ಬೋದು, ನಾನು ಎಷ್ಟೋ ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ದೀನಿ. ನಾನು ಪ್ರೆಗ್ನೆಂಟ್ ಆಗಿದ್ದರೆ ನನಗೂ ಮ ಹೊಟ್ಟೆ ಒಳಗಡೆ ಮಗು ಇರುತ್ತಾ, ಮಗು ಇದ್ದರೆ ಹೇಗಿರುತ್ತೆ. I miss you that. ಯಾಕಂದರೆ ಮುಂದೊಂದು ಜನ್ಮ ಇತ್ತು ಅಂತ ಹೇಳಿದ್ರೆ ದೇವರೇ ಖಂಡಿತವಾಗ್ಲೂ ನನ್ನ ಹೆಣ್ಣಾಗಿ ಮಾಡು, ನನ್ನನ್ನು ಹೆಣ್ಣು ಹೆಣ್ಣು ಥರನೇ ಮಾಡು, ನನಗೆ ಹೆಣ್ಣಿನ ಸಂಪೂರ್ಣ ಒಂದು ಇದು ಕೊಡು. ಯಾಕಂತ ಹೇಳಿದ್ರೆ ನಾನು ಒಂದು ಹೆಣ್ಣಾಗಿ ಒಂದು ಮಗು ಹಡಿಬೇಕು, ನನ್ನ ಹೊಟ್ಟೆಲೂ ಒಂದು ಮಗು ಬರಬೇಕು, ನನ್ನ ಆ ಒಂದು ಪ್ರೆಗ್ನೆನ್ಸಿ ಟೈಮ್ ಇರುತ್ತಲ್ಲ ಅದನ್ನು ಅನುಭವಿಸ್ಬೇಕು ನಾವು. ಸೋ ಮಿಸ್ಸಿಂಗ್ ನನಗೆ ಅದು ನಿಜವಾಗ್ಲೂ ಅದು ನನಗೆ ಖಂಡಿತ ನನಗೆ ಅದೊಂದು ನನ್ನ ನಾವು ನಮಗೆ ಅದು ಇಲ್ಲ ಅನ್ನೋದು ಅದೊಂದೇ, ಆ ಕೊರತೆ ಒಂದೇ ಈ ಟ್ರಾನ್ಸ್ಜೆಂಡರ್ಸಲ್ಲಿ ಇರುವಂಥ ಕೊರತೆ. ಬಟ್ ಅದನ್ನು ಬಿಟ್ಟು ಈ ಗುಣದಲ್ಲಿ ಇನ್ನೆಲ್ಲದರಲ್ಲೂ ನಾವು ಶ್ರೀಮಂತರು, ಇನ್ನೆಲ್ಲದರಲ್ಲೂ ಆ್ಯಸ್ ಎ ಮನುಷ್ಯರು ಯಾವ್ಯಾವ ಥರ ಇದು ಮಾಡ್ತಾರೆ ಅದೆಲ್ಲ ಥರನ ನಾವೂ ಮಾಡ್ತೀವಿ. ಎಲ್ಲ ಥರ ಜನಗಳ ಜೊತೆ ಬೆರಿತೀವಿ, ಅವ್ರಿಗೆ ಆದಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕ್ತೀವಿ. ಸೊ ಅದೇ ತಾಯ್ತನ ಅನ್ನೋದು ಇರುತ್ತಲ್ಲ, ಆ ತಾಯ್ತನ. ಸೊ ಹೆಣ್ಮಕ್ಳ ನೀವೆಲ್ಲ ಗ್ರೇಟ್, ನೀವೆಲ್ಲ ಪುಣ್ಯವಂತರು. ಎಷ್ಟೋ ಜನ ಮಕ್ಳಾಗಬಾರ್ದು ಅಂದ್ಬಿಟ್ಟು ಆಪ್ರೇಷನ್ ಮಾಡಿಸ್ಕೋತೀರಾ, ಮಕ್ಕಳಿಗೆ ಹಾಲು ಕೊಡಬಾರ್ದು ಅಂದ್ಬಿಟ್ಟು ಇದು ಮಾಡ್ತೀರಾ. ಆ ಮಕ್ಕಳು ನಿಮಗೆ ಹಾಲು ಕುಡಿತಾ ನಿಮ್ಮ ಮ ಚೈನ್ನ ಇಟ್ಕೊಂಡು ಇಲ್ಲ ತಾಲಿನ ಇಟ್ಕೊಂಡು ಇದು ಮಾಡ್ತಾರಲ್ಲ, ಆವಾಗ ಆ ಆ ಸುಖ ಇದೆಯಲ್ಲ, ಆ ತಾಯ್ತನ ಸುಖ, ಅದನ್ನು ಯಾರಿಗೂ ಕೋಟಿ ಕೊಟ್ಟರು ಸಿಗಲ್ಲ ರೀ. ಕೋಟಿ ಕೋಟಿ ರೂಪಾಯಿ ಕೊಟ್ರು ಅದು ಸಿಗಲ್ಲ. ಆ ಹೆಣ್ಣು ಹೆಣ್ಮಕ್ಳೇ ನಿಮ್ಮ ನಿಜವಾಗ್ಲೂ ತಾಯ್ತನನ ಅನುಭವಿಸಿ, ನಿಮ್ಮ ಎದೆ ಹಾಲನ್ನ ಮಕ್ಳಿಗೆ ಕೊಟ್ಟೇ ಕೊಡಿ. ಎದೆ ಹಾಲು ಕೊಡೋದ್ರಿಂದ ಬ್ಯೂಟಿ ಹೋಗುತ್ತೆ, ಇದೋಗುತ್ತೆ ಅಂದ್ಬಿಟ್ಟು ದಯವಿಟ್ಟು ಇದು ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ತಾಯ್ತನನ ನೀವು ಅನುಭವಿಸಿ. ಯಾಕಂದರೆ ನಮಗೆ ಆ ತಾಯ್ತನ ಇಲ್ಲ, ಅದು ಒಂದು ತಾಯ್ತನ ಇಲ್ಲದೆ ಹೋದವ್ರಿಗೆ ಗೊತ್ತಾಗುತ್ತೆ ನಾ ತಾಯ್ತನ ಅನ್ನೋದು ಎಷ್ಟು ಮುಖ್ಯ ಅಂತ ಅನಿಸುತ್ತೆ. ಸೊ ಅದನ್ನು ಮಿಸ್ ಮಾಡ್ಕೋಬೇಡಿ. ಖಂಡಿತವಾಗ್ಲೂ ನಿಮಗೆ ಆ ಅದು ಕೊಟ್ಟೋನೆ, ಆ ಪುಣ್ಯ ಕೊಟ್ಟೋನೆ ಅಂದಾಗ ಆ ತಾಯ್ತನನ ಯಾವತ್ತೂ ಬರ್ದು ಮಾಡ್ಕೊಳಕ್ಕೆ ಹೋಗಬೇಡಿ. ಮಕ್ಕಳು ಅಡಿಯೋದೇ ಒಂದು ದೇವರ ಸೃಷ್ಟಿ. ಯಾಕಂದರೆ ನಮಗೆ ಆ ಪುಣ್ಯ ಕೊಟ್ಟಿಲ್ಲ, ನಿಮಗೆ ಆ ಪುಣ್ಯ ಕೊಟ್ಟವನೇ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಆದಷ್ಟು ಮಗುನ ಯಾರು ತೆಗೆಸ್ತೀರಾ, ಯಾರು ಇದು ಮಾಡ್ಬಿಡ್ತಾರ, ಅಬಾರ್ಷನ್ ಮಾಡಿಸ್ಕೋತಾರ, ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಆಗಲಿಲ್ಲ ಅಂದರೆ ಮಕ್ಳು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಮಕ್ಕಳನ್ನ ಇದು ಮಾಡಿ, ಇರಬೇಕು ಅನ್ನೋದಿದ್ದರೆ ಮಾತ್ರ ಇದು ಮಾಡಿ. ಅಬಾರ್ಷನ್ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮ ದೇಹದ ಮೇಲೆ ಪರಿಣಾಮ ಬೀರ್ಬೋದು. ಬಟ್ ಏನಂತ ಹೇಳಿದ್ರೆ ಎಳೆ ಕಂದಮ್ಮಗಳನ್ನ ಸಾವಿಗೆ ನಾವು ದೂಡ್ದಂಗೆ ಆಗುತ್ತೆ. ಇದೊಂದು ನನ್ನ ಒಂದು ಕಳಕಳಿಯ ಒಂದು ಕಳಕಳಿಯ ಪ್ರಾರ್ಥನೆ. ಯಾವತ್ತೂ ಅಬಾರ್ಷನ್ ಮಾಡಿಸ್ಕೋಬೇಡಿ. ಯಾಕಂದರೆ ಆ ಎಷ್ಟೋ ತಾಯಂದ್ರಿದ್ದಾರೆ, ಅವ್ರುಗಳಿಗೆ ಕೊಟ್ಬಿಡಿ ಬೇಕಾದ್ರೆ ಮಗುನ. ನೀವು ಎತ್ತಿ ಕೊಟ್ಬಿಟ್ರೆ ಖಂಡಿತ ಸಾಕೋತಾರೆ. ನೀವು ಅಬಾರ್ಷನ್ ಮಾಡಿಸ್ಕೊಳ್ಳೋದು, ಮಗುನ ತೆಗ್ಸಿ ಎಲ್ಲೋ ತಗೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡೋದು, ದಯವಿಟ್ಟು ಹಂಗೇನಾರು ಇತ್ತು ಅಂದರೆ ಮಗುನ ಇಲ್ಲದೆ ಹೋದವ್ರಿಗೆ ಹಳ್ಳೀಲಿ ಎಷ್ಟೋ ಜನ ಪಾಪ ಒದ್ದಾಡ್ತಿದ್ದಾರೆ ಮಕ್ಕಳಿಲ್ಲ ಅಂತ. ಆ ಮಕ್ಕಳಿಲ್ದಂಥ ತಾಯಿಗಳಿಗೆ ದಯವಿಟ್ಟು ಕೊಟ್ಬಿಡಿ, ಅವರು ಹೆಂಗೋ ಸಾಕೋತಾರೆ ಅಲ್ವಾ. ಸಾರಿ, ನಾನು ತುಂಬ ಎಮೋಷನ್ ಆಗಿಬಿಟ್ಟೆ. ಸೊ ಸಾರಿ ಸಾರಿ ಸಾರಿ. ಯಾಕೆ ಅಂತ ಹೇಳಿದ್ರೆ ನನಗೆ ಆ ತಾಯ್ತನದ್ದು ಫೀಲ್ ಇದು ಮಾಡಿದ್ರಲ್ಲ, ಸೊ ಅದಕ್ಕೋಸ್ಕರ ನಾನು ತುಂಬ ಎಮೋಷನ್ ಆಗ್ಬಿಟ್ಟೆ. ಸೊ ದಯವಿಟ್ಟು ಕ್ಷಮಿಸಿ ಇದರಲ್ಲಿ.
ಹ್ಮ್. ಅಮ್ಮ, ಎಲ್ಲರ ಜೊತೆ ಸಂಬಂಧಗಳು ನಿಮಗೂ ಸೇರುತ್ತಾ? ಯಾಕೆಂದರೆ ಮಾವ ಅತ್ತೆ ಆ, ಎಲ್ಲ ಬಾಂಧವ್ಯಗಳು ನಿಮ್ಮ ಕೂಡ ಇರುತ್ತಾ? ಆ, ನಾವು ಮದುವೆ ಆಗ್ತೀವಿ ಅಮ್ಮ. ನಾವು ಮದುವೆ ಆಗೋದು ನಾಲ್ಕು ಗೋಡೆ ಮಧ್ಯದಲ್ಲಿ ಆಗ್ತೀವೋ, ಇಲ್ಲ ಒಂದು ಯಾವುದೋ ಒಂದು ದೇವಸ್ಥಾನದಲ್ಲಿ ಕರ್ಕೊಂಡೋಗಿ ತಾಳಿ ಕಟ್ಬಿಡ್ತಾರೋ, ಇಲ್ಲ ನಮಗೇನೋ ಒಂದು ನಾಲ್ಕು ಜನ ನಿಲ್ಸ್ಕೊಂಡು ನಮ್ಮ ಕಡೆಯವ್ರನ್ನ ಸೇರಿಸಿ ಇದು ಮಾಡಿಬಿಡ್ತಾರೋ, ನಮ್ಗೆ ಯಾವುದೇ ರಿಜಿಸ್ಟ್ರ್ ಮ್ಯಾರೇಜ್ ಆಗಿರಲ್ಲ. ಈಗಿಂದ ಇದರಲ್ಲಿ ಕಾನೂನಲ್ಲಿ ಬಂದಿರ್ಬೋದು, ಬಟ್ ಆವಾಗೆಲ್ಲ ರಿಜಿಸ್ಟ್ರ್ ಮ್ಯಾರೇಜ್ ಇಲ್ಲ. ಈಗ ಆ ಒಂದು ಇದಕ್ಕೆ ನಮಗೆ ಯಾವ ಥರ ನಮ್ಮನ್ನು ನೋಡ್ಕೋತಾರೋ ಅನ್ನೋದು ಯಾರೂ ಕೇಳೋಂಗಿಲ್ಲ. ಇಲ್ಲ ನಮ್ಮನ್ನ ಬಿಟ್ಬಿಟ್ಟು ಹೋದ್ರೂ ಯಾಕೆ ಅವ್ರನ್ನ ಬಿಟ್ಬಿಟ್ಟು ಹೋದೆ ಅಂತ ಇದು ಮಾಡೋದಕ್ಕೆ ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಬಂಧು ಬಳಗಗಳು ಯಾರೂ ಬಂದು ಕೇಳಲ್ಲ. ನಮಗೆ ಯಾವುದೇ ಸೂರಿಟಿ ಇರಲ್ಲ. ಯಾಕೆಂತ ಹೇಳಿದ್ರೆ ನಾವು ಮದುವೆ ಆಗಿದ್ದೀವಿ ಇಷ್ಟೇ, ಮದುವೆ ಆಗಿದ್ದೀವಿ, ಅವ್ರು ಇರ್ತಾರೆ, ಅವ್ರು ಇರೋಷ್ಟು ಗಂಟೆ ಇದ್ಬಿಟ್ಟು ಆಮೇಲೆ ಅವ್ರು ನಮ್ಮನ್ನ ಬಿಟ್ಟು ಹೋಗ್ಬೋದು. ನಮಗೆ ಅದಕ್ಕೆ ಯಾವುದೇ ರೀತಿಯಾದಂಥ ಒಂದು ಗಟ್ಟಿಯಾಗಿ ಇರುವಂಥದ್ದು ಏನೂ ಇಲ್ಲ. ಇಲ್ಲ ಅವ್ರ ಮನೆ ಕಡೆಯಿಂದನೂ ಮಾವ ಅತ್ತೆ ಆ, ಆ, ಸಂಬಂಧಗಳಿರುತ್ತೆ ಅಂತ ಆ ಸಂಬಂಧಗಳು ನಮಗೇನೂ ಇಲ್ಲ. ಇದೆಲ್ಲ ಪರಿಸ್ಥಿತಿ ಇದೆ. ಸೊ ಇದೆಲ್ಲ ಇದ್ದರಿಂದ ನಾವು ಆ ಒಂದು ಇದನ್ನು ಹೇಳ್ಕೊಳಕ್ಕಾಗಲ್ಲ. ಮತ್ತು ಇದ್ರ ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಆ, ಅಮ್ಮ ನಿಮಗೆ ಏನಾದ್ರೂ ಮದುವೆ ಆಗಿ ಅವ್ರು ಬಿಟ್ಟರೆ ನಿಮಗೆ ಅದಕ್ಕೆ ವಿಚ್ಛೇದನದ ನಿಮಗೆ ಪರಿಹಾರ ಕೊಡ್ತಾರಾ? ಆ, ಖಂಡಿತವಾಗ್ಲೂ ನಮಗೆ ಮದುವೆ ಆಗಿ ಅವ್ರೇನಾದ್ರು ಬಿಟ್ಬಿಟ್ರೆ ವಿಚ್ಛೇದನದ ಪರಿಹಾರ ಇಲ್ಲ. ನಮ್ಮ ಒಂದು ಪಾಡಷ್ಟೇ, ನಮಗಿರೋ ಗಂಡ ಮಾತ್ರ ನಮ್ಮ ಗಂಡ, ಬಿಟ್ಟು ಹೋದ್ಮೇಲೆ ಬಿಟ್ಬಿಡ್ಬೇಕು ನಾವು. ನಾವು ಹೋಗಿ ಹಿಂದೆ ಹೋಗಿ ಅವ್ರನ್ನ ಹಲ್ದಿ ಏನಾದ್ರು ಇದು ಮಾಡ್ತು ಅಂದರೆ ನಮಗೆ ನ್ಯಾಯ ಕೊಡ್ಸೋರು ಯಾರೂ ಇಲ್ಲ, ನಮ್ಗೆ ಸಪೋರ್ಟ್ ಮಾಡೋರು ಯಾರೂ ಇಲ್ಲ. ಆ, ಆ ದೇವರು ಒಬ್ಬನೇ ನೋಡಬೇಕು. ಸೊ ಇಲ್ಲಿಗೆ ನಾನು ಮುಗಿಸ್ತಿದ್ದೀನಿ. ಇನ್ನೊಂದು ಇನ್ನೊಂದು ಆ, ಮುಂದಿನ ವ್ಲಾಗ್ನಲ್ಲಿ ನಿಮ್ಗೆ ಸಿಗ್ತೀನಿ. ನಿಮಗೆ ದಯವಿಟ್ಟು ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಆ, ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ಗೆ. ಯಾಕಂದರೆ ನಮ್ಮ ಟ್ರಾನ್ಸ್ಜೆಂಡರ್ಸಲ್ಲಿ ಮಕ್ಕಳಾಗಲ್ಲ ಅನ್ನೋದೊಂದೇ ಕೊರತೆ. ಅದನ್ನು ನೀಗಿಸ್ಬೇಕು. ಅದು ಆಗಲ್ಲ ಯಾರ ಕೈಯಿಂದನೂ, ಅದು ದೇವ್ರ ಕೈಯಿಂದನೇ ಸಾಧ್ಯ ಆಗುವಂಥದ್ದು. ಇದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಹೇಳಿ. ಏನಾದರೂ ಅದರಲ್ಲಿ ತಪ್ಪಿತ್ತು, ನಾನು ಮಾತಾಡೋದ್ರಲ್ಲಿ ಏನಾದರೂ ನಿಮಗೆ ತಪ್ಪು ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಹಾಕಿ. ಆ, ಆದಷ್ಟು ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ನಾಳೆ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.